ನಮಸ್ಕಾರ ಸ್ನೇಹಿತರೆ, ನಿಮ್ಮ ಪ್ರಿಯ ಚಾನೆಲ್ಗೆ ಸ್ವಾಗತ. ಇಲ್ಲಿ ನಾವು ಚಲನಚಿತ್ರ ಜಗತ್ತಿನ ಅದ್ಭುತ ಮಾಸ್ಟರ್ಪೀಸ್ ಮತ್ತು ಕ್ರೈಮ್ ಥ್ರಿಲ್ಲರ್ ಚಿತ್ರಗಳ ಬಗ್ಗೆ ಚರ್ಚಿಸುತ್ತೇವೆ. ಇಂದು ನಾವು ನಿಮಗಾಗಿ ಟಾಪ್ ಐದು ದಕ್ಷಿಣ ಭಾರತೀಯ ಸಸ್ಪೆನ್ಸ್ ಕ್ರೈಮ್ ಥ್ರಿಲ್ಲರ್ ಸಿನಿಮಾಗಳ ಪಟ್ಟಿ ತಂದಿದ್ದೇವೆ. ಈ ಚಲನಚಿತ್ರಗಳು ನಿಮ್ಮ ಕುತೂಹಲವನ್ನು ಹೆಚ್ಚಿಸಲು ಸಿದ್ಧವಾಗಿವೆ. ಆದ್ದರಿಂದ ಕಾಲವಿಲ್ಲದೆ ಪ್ರಾರಂಭಿಸೋಣ. ನಾವು ವಿಭಿನ್ನ ಕಥೆಯೊಂದಿಗೆ ಪ್ರಾರಂಭಿಸುತ್ತೇವೆ. ಇದು ಕಾಲದ ಗಂಭೀರತೆಯತ್ತ ಹೋಗಿ ರಹಸ್ಯಗಳನ್ನು ಪರಿಹರಿಸಲು ಪ್ರಯತ್ನಿಸುತ್ತದೆ. ಕಥೆಯಲ್ಲಿರುವ ಪ್ರಮುಖ ಪಾತ್ರ ತನ್ನ ಹಳೆಯ ಕತ್ತಲೆಯ ನೆರಳುಗಳೊಂದಿಗೆ ಹೋರಾಟ ಮಾಡುತ್ತಿದೆ. ಈ ಚಲನಚಿತ್ರವನ್ನು ಡೀಪಾಗಿ ಹೋದಂತೆ ನಿಮ್ಮನ್ನು ನಿರಂತರವಾಗಿ ಬೆಚ್ಚಿ ಬೀಳಿಸುವ ಟ್ವಿಸ್ಟ್ಗಳು ಮತ್ತು ತಿರುಗಾಟಗಳನ್ನು ನೀವು ಕಾಣಬಹುದು. ಈ ಸಸ್ಪೆನ್ಸ್ ಥ್ರಿಲ್ಲರ್ ಹೆಸರಾಗಿದೆ ರಿವೈಂಡ್. ಈ ಚಿತ್ರಕ್ಕೆ ಐಎಂಡಿಬಿನಲ್ಲಿ ಏಳು ಪಾಯಿಂಟ್ ಎಂಟು ಡಿವಿಷನ್ ಹತ್ತು ರೇಟಿಂಗ್ ಮತ್ತು ತೊಂಬತ್ತೆರಡು ಪರ್ಸೆಂಟ್ ಗೂಗಲ್ ಬಳಕೆದಾರರು ಈ ಚಿತ್ರವನ್ನು ಇಷ್ಟಪಟ್ಟಿದ್ದಾರೆ. ಉತ್ತಮವಾದ ಚಲನಚಿತ್ರಕ್ಕೆ ಅದರ ಪರಿಶೀಲಿತ ಕತೆ ಮತ್ತು ಅಸಾಧಾರಣ ಪ್ರದರ್ಶನದಿಂದಾಗಿ ಇದು ಮರುಪರಿಶೀಲನೆಗೆ ಯೋಗ್ಯವಾಗಿಸುತ್ತದೆ. ನಾಲ್ಕನೇ ಸ್ಥಾನದಲ್ಲಿ ಇರುವ ಚಿತ್ರ ವಿಭಿನ್ನವಾಗಿದೆ ಮತ್ತು ಉತ್ಕಂಠೆಯೊಂದಿಗೆ ನಿಂತಿದೆ. ಇದರಲ್ಲಿ ಬಲವಾದ ಮಹಿಳಾ ಪಾತ್ರವನ್ನು ಬಿಂಬಿಸುತ್ತದೆ, ಅದು ತನ್ನ ಕುಟುಂಬವನ್ನು ಮತ್ತು ತನ್ನನ್ನು ಹಾನಿಯಿಂದ ರಕ್ಷಿಸಲು ಧೈರ್ಯ ತೋರಿಸುತ್ತದೆ. ಕತೆ ಮುಂದುವರಿದಂತೆ ಅದರ ಸಸ್ಪೆನ್ಸ್ಫುಲ್ ಘಟನೆಗಳು ನಿಮ್ಮನ್ನು ಸೆರೆಹಿಡಿಯುತ್ತವೆ. ಈ ಚಿತ್ರದ ಹೆಸರು ರಕ್ಷಣಾ. ಈ ಚಿತ್ರಕ್ಕೆ ಐಎಂಡಿಬಿನಲ್ಲಿ ಎಂಟು ಪಾಯಿಂಟ್ ಶೂನ್ಯ ಡಿವಿಷನ್ ಹತ್ತು ರೇಟಿಂಗ್ ಮತ್ತು ಎಂಬತ್ತೊಂಬತ್ತು ಪರ್ಸೆಂಟ್ ಗೂಗಲ್ ಬಳಕೆದಾರರು ಇದನ್ನು ಮೆಚ್ಚಿದ್ದಾರೆ. ಈ ಕತೆ ಮತ್ತು ಅದ್ಭುತ ನಿರ್ದೇಶನ ಈ ಚಿತ್ರವನ್ನು ವಿಶಿಷ್ಟವಾಗಿಸುತ್ತದೆ. ಮೂರನೇ ಸ್ಥಾನದಲ್ಲಿರುವ ಚಿತ್ರವು ಹೆಚ್ಚು ರಹಸ್ಯಮಯ ಅಂಶಗಳಿಂದ ಪ್ರೇಕ್ಷಕರಿಗೆ ಬೆರಗಾಗಿಸುತ್ತದೆ. ಅದರ ಕತೆ ಭಾವನೆಗಳು ಮತ್ತು ಸಸ್ಪೆನ್ಸ್ನಿಂದ ತುಂಬಿರುತ್ತದೆ, ಇದು ಪ್ರೇಕ್ಷಕರನ್ನು ಸೆಳೆಯುತ್ತದೆ. ಚಿತ್ರದ ಕಥೆಯಲ್ಲಿ ಸಸ್ಪೆನ್ಸ್ಫುಲ್ ಟ್ವಿಸ್ಟ್ಗಳು ಮತ್ತು ಪಾತ್ರಗಳ ಸಂಕೀರ್ಣ ಸಂಬಂಧಗಳನ್ನು ಅರ್ಥಮಾಡಿಕೊಳ್ಳಲು ನೀವು ಇದರ ಹೆಸರಿನಲ್ಲಿ ತಲುಪುತ್ತೀರಿ, ಅದು ಅಗತಿಯ. ಈ ಚಿತ್ರಕ್ಕೆ ಐಎಂಡಿಬಿನಲ್ಲಿ ಏಳೂವರೆ ಡಿವಿಷನ್ ಹತ್ತು ರೇಟಿಂಗ್ ಮತ್ತು ಎಂಬತ್ತೈದು ಪರ್ಸೆಂಟ್ ಗೂಗಲ್ ಬಳಕೆದಾರರು ಇದನ್ನು ಇಷ್ಟಪಟ್ಟಿದ್ದಾರೆ. ಈ ಚಿತ್ರದ ದೃಶ್ಯಕಲೆ ಮತ್ತು ಅದ್ಭುತ ಕತೆ ಇದನ್ನು ಶ್ರೇಷ್ಠವನ್ನಾಗಿ ಮಾಡುತ್ತದೆ. ಈಗ ನಮ್ಮ ಪಟ್ಟಿಯಲ್ಲಿರುವ ಎರಡನೇ ಚಿತ್ರವನ್ನು ಚರ್ಚಿಸಿ. ಇದು ಶ್ರೇಷ್ಠ ಡಿಟೆಕ್ಟಿವ್ ಥ್ರಿಲ್ಲರ್. ಕಥೆಯಲ್ಲಿ ಸಾಮಾನ್ಯ ವ್ಯಕ್ತಿಯೊಬ್ಬ ತನ್ನ ಅಸಾಮಾನ್ಯ ಕೌಶಲ್ಯಗಳಿಂದ ರಹಸ್ಯಗಳನ್ನು ಪರಿಹರಿಸಲು ಪ್ರಯತ್ನಿಸುತ್ತಾನೆ. ಈ ಚಲನಚಿತ್ರವು ಪ್ರತಿ ಹಂತದಲ್ಲೂ ನಿಮ್ಮ ಕನಸುಗಳನ್ನು ಮೆಚ್ಚಿಸುತ್ತದೆ. ಈ ಚಿತ್ರದ ಹೆಸರು ಶ್ರೀಕಾಕುಲಂ ಶೆರ್ಲಾಕ್ ಹೋಮ್ಸ್. ಈ ಚಿತ್ರಕ್ಕೆ ಐಎಂಡಿಬಿನಲ್ಲಿ ಎಂಟು ಪಾಯಿಂಟ್ ಎರಡು ಡಿವಿಷನ್ ಹತ್ತು ರೇಟಿಂಗ್ ಮತ್ತು ತೊಂಬತ್ತು ಪರ್ಸೆಂಟ್ ಗೂಗಲ್ ಬಳಕೆದಾರರು ಇದನ್ನು ಅತ್ಯಂತ ಇಷ್ಟಪಟ್ಟಿದ್ದಾರೆ. ಅದರ ವಿಶಿಷ್ಟ ಕಥಾವಸ್ತು ಈ ಚಿತ್ರವನ್ನು ವಿಶಿಷ್ಟವಾಗಿ ಮಾಡುತ್ತದೆ. ಕೊನೆಗೆ ಈ ಚಿತ್ರವು ಸಸ್ಪೆನ್ಸ್ ಮತ್ತು ಥ್ರಿಲ್ನ ಅದ್ಭುತ ಮಿಶ್ರಣವಾಗಿದೆ. ಇದರಲ್ಲಿ ಅತ್ಯಂತ ಉತ್ತಮ ನಿರ್ದೇಶನ ಮತ್ತು ಕತೆ ಇದೆ. ಇದು ಪ್ರೇಕ್ಷಕರನ್ನು ಕೊನೆಯ ಕ್ಷಣದವರೆಗೂ ಬೆರಗಾಗಿಸುತ್ತದೆ. ನೀವು ಚಲನಚಿತ್ರವನ್ನು ನೋಡಿದಂತೆ ಅದರ ಟ್ವಿಸ್ಟ್ಗಳು ಮತ್ತು ಸಿನಿಮ್ಯಾಟಿಕ್ ಅನುಭವ ನಿಮ್ಮನ್ನು ಮಂತ್ರಮುಗ್ಧರನ್ನಾಗಿ ಮಾಡುತ್ತದೆ. ಈ ಚಿತ್ರದ ಹೆಸರು ರೇಖಾಚಿತ್ರ.
ಈ ಚಿತ್ರಕ್ಕೆ ಐಎಂಡಿಬಿನಲ್ಲಿ ಎಂಟೂವರೆ ಡಿವಿಷನ್ ಹತ್ತು ರೇಟಿಂಗ್ ಮತ್ತು ತೊಂಬತ್ನಾಲ್ಕು ಪರ್ಸೆಂಟ್ ಗೂಗಲ್ ಬಳಕೆದಾರರು ಇದನ್ನು ಮೆಚ್ಚಿದ್ದಾರೆ. ಅದರ ಸಿನೆಮಟೋಗ್ರಫಿ ಮತ್ತು ಸಸ್ಪೆನ್ಸ್ ಇದನ್ನು ಸೂಪರ್ ಥ್ರಿಲ್ಲರ್ ಆಗಿ ಮಾಡುತ್ತದೆ. ಹಾಗಾದರೆ ಸ್ನೇಹಿತರೆ, ಇವು ಟಾಪ್ ಐದು ದಕ್ಷಿಣ ಭಾರತೀಯ ಸಸ್ಪೆನ್ಸ್ ಕ್ರೈಮ್ ಥ್ರಿಲ್ಲರ್ ಚಲನಚಿತ್ರಗಳು. ನೀವು ಈ ಚಿತ್ರಗಳಲ್ಲಿ ಒಂದನ್ನು ನೋಡಿದರೆ ಟಿಪ್ಪಣಿಯಲ್ಲಿ ನಮಗೆ ತಿಳಿಸಿ. ವಿಡಿಯೋವನ್ನು ಲೈಕ್ ಮಾಡಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮತ್ತೊಂದು ಆಸಕ್ತಿ ಮೂಡಿಸುವ ವಿಡಿಯೋ ಮೂಲಕ ಮತ್ತೆ ಭೇಟಿ ಮಾಡೋಣ. ಆಗುವವರೆಗೆ ಧನ್ಯವಾದಗಳು.